Lok Sabha ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಿಮಿತ್ತ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ, ತಾಲೂಕು ಸ್ವೀಪ್ ಸಮಿತಿ ಹಾಗೂ ಗ್ರಾಮ ಪಂಚಾಯಿತಿ ಸ್ವೀಪ್ ಸಮಿತಿ ಸಹಯೋಗದೊಂದಿಗೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕುಕನೂರು ತಾಲೂಕಿನಲ್ಲಿ ನಾಲ್ಕು ವಿಶೇಷ ಮತಗಟ್ಟೆಗಳನ್ನು ಆಯ್ಕೆ ಮಾಡಿ ವರ್ಣಾಲಂಕೃತವಾಗಿ ಮತಗಟ್ಟೆಗಳನ್ನು ಸಿಂಗರಿಸಲಾಗಿದೆ. ಮಹಿಳಾ ಸ್ನೇಹಿ ಮತಗಟ್ಟೆ, ವಿಶೇಷ ಚೇತನರ ಸ್ನೇಹಿ ಮತಗಟ್ಟೆ ಹಾಗೂ ಯುವ ಮತದಾರರ ಸ್ನೇಹಿ ಮತಗಟ್ಟೆಗಳನ್ನು ಗುರುತಿಸಿ ಸದರಿ ಮತಗಟ್ಟೆಯಲ್ಲಿ ಶೇಕಡ ನೂರರಷ್ಟು ಮತದಾನದ ಗುರಿಯನ್ನು ಹೊಂದಲಾಗಿದೆ. ಇನ್ನು ವಿಶೇಷ ಗಮನ ಸೆಳೆಯುತ್ತಿರುವ ಮಾದರಿ ಮತಗಟ್ಟೆಗಳು ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಬಿರಾದಾರ ಪಾಟೀಲ. ಹೌದು, ವಿಶೇಷ ಮತಗಟ್ಟೆಗಳ ಆಯ್ಕೆ ಇಟಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆ ಕಟ್ಟಡ ಇಟಗಿ ಇನ್ನೂರ ಮೂವತ್ತು ಸಖಿ ಮತಗಟ್ಟೆ, ತಳಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ತಳಕಲ್ ಸಖಿ ಇನ್ನೂರ ನಲವತ್ತೇಳು ಮತಗಟ್ಟೆ, ಕುಕನೂರು ಪಟ್ಟಣ ಪಂಚಾಯತ್ ಕಚೇರಿಯಲ್ಲಿ ಇರುವ ನೂರ ತೊಂಬತ್ತೊಂಬತ್ತು ಮತಗಟ್ಟೆಯನ್ನ ಯುವ ಮತದಾರರ ಸ್ನೇಹಿ ಮತಗಟ್ಟೆ, ಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿರುವ ನೂರ ಎಪ್ಪತ್ನಾಲ್ಕು ಮತಗಟ್ಟೆಯನ್ನ ವಿಶೇಷ ಚೇತನ ಸ್ನೇಹಿ ಮತಗಟ್ಟೆ ಅಂತ ಗುರುತಿಸಿ ವರ್ಣಕಲೆಯ ಚಿತ್ರಗಳು, ಮಹಿಳಾ ಸ್ನೇಹಿ ಪಿಂಕ್ ಬಣ್ಣದಿಂದ ಸಿಂಗರಿಸಿದ ಮತಗಟ್ಟೆ, ವಿಶೇಷ ಚೇತನರಿಗೆ ಸಹಾಯವಾಗುವಂತೆ ವೀಲ್ ಚೇರ್, ಭೂತಗನ್ನಡಿ, ಆಟೋ ಸೌಲಭ್ಯ, ವಿಆರ್ಡಬ್ಲ್ಯೂ ಸಹಾಯಕ, ಎಎನ್ಎಂ ಸಹಾಯಕರು ಸೇರಿದಂತೆ ಕುಡಿಯೋ ನೀರು, ನೆರಳಿನ ವ್ಯವಸ್ಥೆ ವಿಶೇಷ ಸೌಲಭ್ಯ ನೀಡಲಾಗುತ್ತಿದೆ. ತಳಕಲ್ ಗ್ರಾಮದ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ ಇನ್ನೂರ ನಲವತ್ತೇಳನ್ನ ಮಹಿಳಾ ಸ್ನೇಹಿಯಾಗಿ ಸಖಿ ಮತಗಟ್ಟೆ ಅಂತ ಗುರುತಿಸಿ ವಿಭಿನ್ನ ರೀತಿಯಲ್ಲಿ ಆಕರ್ಷಣೀಯವಾಗಿ ಕಾಣುವಂತೆ ಬಣ್ಣ ಹಚ್ಚಿ ತಳಿರು ತೋರಣಗಳಿಂದ ಸಿಂಗರಿಸಲಾಗಿದೆ. ಸಖಿ ಮತಗಟ್ಟೆಯಲ್ಲಿ ಮಹಿಳಾ ಸ್ನೇಹಿಯಾಗಿ ಮತಗಟ್ಟೆ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗುತ್ತದೆ ಅಂತ ವೀರನಗೌಡ ಚೆನ್ನವೀರಗೌಡರು ತಿಳಿಸಿದ್ದಾರೆ. Chennaiah Hiremath, N K S T V four, Kukanur.